ನಮಸ್ಕಾರ, Zee Kannada News ಗೆ ಸ್ವಾಗತ. ನಾನು ಶಿಲ್ಪಾ ರಾಜನ್. ಮಹಾಮಳೆಗೆ ನಡುಗಿ ಹೋಗಿದೆ ಕೇರಳ. ಅಲ್ಲೋಲ ಕಲ್ಲೋಲವೇ ಆಗಿದೆ ಕೇರಳದಲ್ಲಿ. ಭೂಕುಸಿತದಲ್ಲಿ ಮೃತಪಟ್ಟವರ ಸಂಖ್ಯೆ 156ಕ್ಕೆ ಏರಿಕೆಯಾಗಿದೆ. ಗಂಟೆ ಗಂಟೆಗೂ ಹೆಚ್ಚಾಗ್ತಾ ಇದೆ ಸಾವು ನೋವಿನ ಸಂಖ್ಯೆ. ಕೋಯಿಕೋಡ್ನ ವನಿಮೆಲ್ನಲ್ಲಿ 9 ಬಾರಿ ಭಾರಿ ಕುಸಿತ ಆಗಿದೆ, ಭೂಕುಸಿತ ಆಗಿದೆ. ವಾಯುಸೇನೆ ಮತ್ತು NDRF ತಂಡದಿಂದ ರಕ್ಷಣಾ ಕಾರ್ಯಾಚರಣೆ ನಡೀತಾ ಇದೆ. ದುರಂತದಲ್ಲಿ ಈವರೆಗೂ 48 ಮೃತದೇಹಗಳ ಗುರುತು ಪತ್ತೆಯಾಗಿದೆ. ಸುರಿಯೋ ಮಳೆಯ ಮಧ್ಯೆಯೂ ರಕ್ಷಣಾ ಕಾರ್ಯಾಚರಣೆಯನ್ನ ನಡೆಸಲಾಗ್ತಾ ಇದೆ. ಒಂದು ರೀತಿ ಜಲಪ್ರಳಯ ಅಂತ ಹೇಳಬಹುದು. ಭಾರೀ ಭೂಕುಸಿತ ಆಗಿದೆ. 9 ಬಾರಿ ಭೂಕುಸಿತ ಆಗಿದೆ. ಒಂದಲ್ಲ ಎರಡಲ್ಲ, 9 ಬಾರಿ ಇಡೀ ಊರಿಗೆ ಊರೇ ಕೊಚ್ಕೊಂಡು ಹೋಗಿರುವಂತಹ ಒಂದು ಪರಿಸ್ಥಿತಿ ಇಲ್ಲಿ ನಿರ್ಮಾಣ ಆಗಿದೆ. ಭಾರತೀಯ ಸೇನೆ ಆಗಿರಬಹುದು, NDRF, SDRF, ಅಗ್ನಿಶಾಮಕ ಸೇರಿದಂತೆ ಎಲ್ಲ ಸಂಸ್ಥೆಗಳು ಕೂಡ ಕಾರ್ಯಾಚರಣೆಯನ್ನ ನಡೆಸ್ತಾ ಇದ್ದಾರೆ. ನಡುಗಡ್ಡೆಯಲ್ಲಿ ಸಿಲುಕಿದ್ದಾರೆ ಜನ, ಅವಶೇಷಗಳಡಿಯಲ್ಲಿ ಸಿಲುಕಿದ್ದಾರೆ ಜನ. ಅವರನ್ನ ಹೊರತೆಗೆಯುವಂತಹ ಕೆಲಸವನ್ನ ರಕ್ಷಣಾ ಪಡೆಗಳು ಮಾಡ್ತಾ ಇದೆ. ನೋಡಿ, ಕಾರ್ ಎಲ್ಲೋ ಹೋಗಿ ಸಿಕ್ಕಾಕೊಂಡಿದೆ. ಇಲ್ಲೊಂದು ಊರಿತ್ತ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಯಾವುದೋ ಪಾಳು ಬಿದ್ದಂತಹ ಭೂಮಿ ತರ ಕಾಣಿಸ್ತಾ ಇದೆ. ಊರಿಗೆ ಊರೇ ಸರ್ವನಾಶ ಆಗೋಗ್ಬಿಟ್ಟಿದೆ. ಎಲ್ಲ ಒಂದು ಸರ್ಕಸನ್ನು ಕೂಡ ಮಾಡ್ತಾ ಇದ್ದಾರೆ. ಅವಶೇಷಗಳಡಿಯಲ್ಲಿ ಸಿಲುಕಿರುವಂತಹ ಜನರನ್ನ ಹೊರಗಡೆ ತೆಗೆಯೋದಕ್ಕೆ ಈಗಾಗಲೇ ರಕ್ಷಣಾ ಕಾರ್ಯಾಚರಣೆ ಭರದಿಂದ ಸಾಗ್ತಾ ಇದೆ. ಡಾಗ್ ಸ್ಕ್ವಾಡ್ ಕೂಡ ಕರ್ಕೊಂಡು ಬಂದಿದ್ದಾರೆ. ಯಾಕಂತಂದ್ರೆ ಎಲ್ಲಿ ಯಾರ ದೇಹ ಇದೆ ಅನ್ನೋದು ಕೂಡ ಗೊತ್ತಾಗ್ತಾ ಇಲ್ಲ. ಅದನ್ನ ಪತ್ತೆ ಹಚ್ಚೋದೇ ಒಂದು ದೊಡ್ಡ ಚಾಲೆಂಜಿಂಗ್ ಸಂಗತಿ ಅಂತ ಹೇಳ್ಬೋದು. ಯಾಕಂತಂದ್ರೆ ನೂರಾರು ಮೃತದೇಹಗಳು ಎಲ್ಲೆಲ್ಲಿ ಕೊಚ್ಕೊಂಡು ಹೋಗಿದೆ ಅನ್ನೋದು ಗೊತ್ತಿಲ್ಲ, ಅವರ ಗುರುತು ಪತ್ತೆ ಆಗ್ತಾ ಇಲ್ಲ, ಎಲ್ಲಿ ಸಿಲುಕಿದೆ ಅನ್ನೋದು ಗೊತ್ತಿಲ್ಲ. ಈ ನಿಟ್ಟಿನಲ್ಲಿ ಒಂದು ವಿಶೇಷ ಕಾರ್ಯಾಚರಣೆಯನ್ನ ಮಾಡಲಾಗ್ತಾ ಇದೆ. ರಾತ್ರಿಯಿಂದಲೂ ಕೂಡ ಮಾಡಲಾಗ್ತಾ ಇದೆ. ಈ ಒಂದು ಕಾರ್ಯಾಚರಣೆಗೆ ಮಳೆ ಕೂಡ ಅಡ್ಡಿ ಆಗ್ತಾ ಇದೆ. ಆದರೆ ಮಳೆಯ ನಡುವೆಯೂ ಕೂಡ ಕಾರ್ಯಾಚರಣೆಯನ್ನ ಮುಂದುವರಿಸಲಾಗ್ತಾ ಇದೆ. ಗಂಟೆ ಗಂಟೆಗೂ ಹೆಚ್ಚಾಗ್ತಾ ಇದೆ ಸಾವು ನೋವಿನ ಒಂದು ಕುಸಿತ ಅಂತ ಹೇಳ್ಬೋದು, ಒಂದು ಸಾವು ನೋವಿನ ಸಂಗತಿ. ವಾಯುಸೇನೆ ಮತ್ತು NDRF ತಂಡದಿಂದ ರಕ್ಷಣಾ ಕಾರ್ಯಾಚರಣೆಯನ್ನ ಮುಂದುವರಿಸಲಾಗ್ತಾ ಇದೆ. ಮಹಾ ಮಳೆಗೆ ನಡುಗಿ ಹೋಗಿದೆ ಕೇರಳ. 156ಕ್ಕೆ ಇದೀಗ ಸಾವನ್ನಪ್ಪಿರುವವರ ಸಂಖ್ಯೆ ಏರಿಕೆಯಾಗಿದೆ. ನೋಡಿ, ರೋಪ್ಗಳನ್ನ ಬಳಸಿ ಒಂದು ಕಾರ್ಯಾಚರಣೆಯನ್ನ ಮಾಡಲಾಗ್ತಾ ಇದೆ. ದೃಶ್ಯದಲ್ಲಿ ಒಂದ್ ಕಡೆ ನಾವು ಗಮನಿಸ್ತಾ ಇದ್ದೀವಿ, ರೋಪ್ಗಳನ್ನ ಬಳಸಿ ಕಾರ್ಯಾಚರಣೆ ಮಾಡಲಾಗ್ತಾ ಇದೆ. ಯಾಕಂತಂದ್ರೆ ಒಂದ್ ಕಡೆಯಿಂದ ಹೋಗೋದಕ್ಕೇನೆ ಒಂದ್ ರೀತಿಯಾಗಿ ಕಷ್ಟ ಸಾಧ್ಯ ಅನ್ನುವಂಥ ಪರಿಸ್ಥಿತಿ. ನಡುಗಡ್ಡೆಯಲ್ಲಿ ಸಿಲುಕಿರುವಂತಹ ಒಂದಷ್ಟು ಜನರನ್ನ ರೋಪ್ಗಳನ್ನ ಬಳಸಿ ಅವರನ್ನ ಕರ್ಕೊಂಡು ಹೋಗುವಂತಹ ಒಂದಷ್ಟು ಕೆಲಸಗಳನ್ನ ಆಗ್ತಾ ಇದೆ. ಸೇತುವೆಗಳು ನೀರ್ನಲ್ಲಿ ಕೊಚ್ಚಿ ಹೋಗಿದೆ. ಈ ಕಾರಣ ಒಂದ್ ಕಡೆಯಿಂದ ಒಂದ್ ಕಡೆ ದಾಟೋದಕ್ಕೆ ಆಗ್ತಾ ಇಲ್ಲ, ಊರಿಗೆ ಹೋಗೋದಕ್ಕೆ ಆಗ್ತಾ ಇಲ್ಲ, ಸಂಪರ್ಕನ ಇಲ್ಲ. ಆ ಸಂಪರ್ಕ ಸೇತುವೆ ಬದಲಾಗಿ ರೋಪ್ಗಳನ್ನ ಕಟ್ಟಿದ್ದಾರೆ. ಅಂದ್ರೆ ಮರದಿಂದ ಹಗ್ಗ ಕಟ್ಟಿ ರೋಪ್ ವೇ ನಿರ್ಮಾಣ ಮಾಡಿ ಆ ರೋಪ್ ವೇ ಮೂಲಕ ಒಂದ್ ಕಡೆಯಿಂದ ಇನ್ನೊಂದು ಕಡೆಗೆ ಶವಗಳನ್ನ ಸತ್ತು ಹೋಗಿರುವಂತಹ ಶವಗಳನ್ನು ಸಾಗಿಸ್ತಾ ಇದ್ದಾರೆ. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ. ಇನ್ನು ಸಂಬಂಧಿಕರು, ಬದುಕುಳಿದಂತಹ ಸಂಬಂಧಿಕರ ಕ್ರಂದನ ಅಂತೂ ಹೇಳತೀರದು. ನಮ್ಮವ್ರು ಇದ್ದಾರಾ, ಬದುಕಿದ್ದಾರಾ, ಕೊಚ್ಕೊಂಡು ಹೋಗಿದ್ದಾರಾ, ಸಿಲುಕಿದ್ದಾರಾ, ಇದ್ಯಾವುದೂ ಕೂಡ ಅರಿಯದೆ ಅಲ್ಲಿನ ಜನ ಕಂಗಾಲಾಗುವಂತಹ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಬಟ್ ಆದರೆ ರಕ್ಷಣಾ ಕಾರ್ಯಾಚರಣೆಯ ಸಿಬ್ಬಂದಿಗಳು ಹರಸಾಹಸ ಪಡ್ತಾ ಇದ್ದಾರೆ ರಕ್ಷಣೆ ಮಾಡೋದಕ್ಕೆ. ಒಂದು ಕಡೆಯಿಂದ ಒಂದು ಕಡೆಗೆ ಶವಗಳನ್ನು ಸಾಗಾಟ ಮಾಡೋದಕ್ಕೆ, ಇನ್ನು ಹುಡುಕಾಟ ಮಾಡೋದಕ್ಕೆ ಈಗಾಗಲೇ ಎಲ್ಲ ಪ್ರಯತ್ನಗಳು ಕೂಡ ನಡೀತಾ ಇದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.